2070ರ ವೇಳೆಗೆ ಭಾರತ ಶೂನ್ಯ ಇಂಗಾಲ ವಿಸರ್ಜನೆ ಹೊಂದಿರುವ ದೇಶಗಳಲ್ಲಿ ಒಂದಾಗಲಿದೆ ಎಂದು ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಹೇಳಿದ್ದಾರೆ. ಡಿಡಿ ನ್ಯೂಸ್ಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಅವರು, ವಿದ್ಯುತ್ ಚಾಲಿತ ಸಾರ್ವಜನಿಕ ಸಾರಿಗೆಯನ್ನು ಕಲ್ಪಿಸಲು ಕೇಂದ್ರ ಸರ್ಕಾರ ನಿರಂತರವಾಗಿ ಕೆಲಸ ಮಾಡುತ್ತಿದೆ.
महामार्ग में क्या परिवर्तन हुआ ये बड़ा इंटरेस्टिंग है।
ನಗರಗಳ ಮಧ್ಯೆ ಸಂಚರಿಸುವ ಸಾರ್ವಜನಿಕ ಸಾರಿಗೆ ಕಡಿಮೆ ವೆಚ್ಚದಿಂದ ಕೂಡಿರಬೇಕು ಎನ್ನುವ ನಿಟ್ಟಿನಲ್ಲಿ ಪರಿಸರ ಸ್ನೇಹಿ ಇಂಧನ ಬಸ್ ಸೇರಿದಂತೆ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
जैसे टोटल नेशनल हाईवे नेटवर्क 2014 तक 91,287 किलोमीटर था, फिर 2 लेन हुए टोल समेत ये 45,399 किलोमीटर था, 2 टाइम बढ़ा, 54,721 किलोमीटर हुआ।
ಕಳೆದ 11 ವರ್ಷಗಳಲ್ಲಿ ರಸ್ತೆ ಮತ್ತು ಹೆದ್ದಾರಿ ನಿರ್ಮಾಣದಲ್ಲಿ ಅಪಾರ ಪ್ರಗತಿ ಸಾಧಿಸಲಾಗಿದೆ. ಹೆದ್ದಾರಿ ಜಾಲವನ್ನು ಹಲವು ಪಟ್ಟು ಅಭಿವೃದ್ಧಿಪಡಿಸಲಾಗಿದೆ.
हाई स्पीड कॉरिडोर ये 757 किलोमीटर 2014 तक था, ये 3200 हुआ 2014।
ದೇಶದ ಎಲ್ಲ ಭಾಗಗಳಿಗೂ ಸಂಪರ್ಕ ಕಲ್ಪಿಸುವ ಮೂಲಕ ಅಭಿವೃದ್ಧಿಗೆ ಮುನ್ನುಡಿ ಬರೆಯಲಾಗಿದೆ.
हमारे इस नेटवर्क 4,678 किलोमीटर, इंक्रीज 0.5 टाइम हुआ।
ಇದರೊಂದಿಗೆ ರಸ್ತೆ ಸುರಕ್ಷತೆಗೂ ವಿಶೇಷ ಆದ್ಯತೆ ನೀಡಲಾಗುತ್ತಿದೆ ಎಂದು ಹೇಳಿದರು.
एवरेज अवार्ड पर ईयर 3,952 किलोमीटर था, वो 11,770 किलोमीटर हुआ।
ಕೆಲ ವರ್ಷಗಳ ಹಿಂದೆ ದೇಶದ ಸರಕು ಸಾಗಣೆ ವೆಚ್ಚ 16%ರಷ್ಟಿತ್ತು.
टोटल अवार्डेड लेंथ 45,524 किलोमीटर थी, हमारे यहाँ 1,17,706 किलोमीटर, 2.9 टाइम हुआ।
ಪ್ರಸ್ತುತ ಕೇಂದ್ರ ಸರ್ಕಾರ ಕೈಗೊಂಡ ಹಲವು ಕ್ರಮಗಳಿಂದಾಗಿ 4% ರಿಂದ 6% ಕುಸಿತವಾಗಿದೆ. ಬರುವ ಡಿಸೆಂಬರ್ ವೇಳೆಗೆ ಸರಕು ಸಾಗಣೆ ವೆಚ್ಚ 9%ಕ್ಕೆ ಇಳಿಕೆಯಾಗಲಿದ್ದು, ಇದರಿಂದಾಗಿ ರಫ್ತು ವಲಯಕ್ಕೆ ಹೆಚ್ಚಿನ ಉತ್ತೇಜನ ದೊರೆಯಲಿದೆ.
और एवरेज कंस्ट्रक्शन पर ईयर, इसमें जो टोटल कंस्ट्रक्शन था ये 41,736 किलोमीटर 2014 तक हुआ था।
ಉದ್ಯೋಗಾವಕಾಶಗಳು ನಿರ್ಮಾಣವಾಗಲಿದ್ದು, ಬಡತನ ನಿರ್ಮೂಲನೆ ಹಾಗೂ ಆತ್ಮನಿರ್ಭರ ಭಾರತಕ್ಕೆ ಕೊಡುಗೆ ನೀಡಲಿದೆ.
हमारे कार्यकाल में 1,06,746 किलोमीटर, यानी 2.5 टाइम्स हो गया।
ಮುಂದಿನ ಕೆಲವೇ ಸಮಯದಲ್ಲಿ ಭಾರತ $5 ಟ್ರಿಲಿಯನ್ ಅರ್ಥವ್ಯವಸ್ಥೆಯನ್ನು ಹೊಂದುವ ಮೂಲಕ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿ ಅಭಿವೃದ್ಧಿ ಹೊಂದಲಿದೆ ಎಂದು ಹೇಳಿದರು.
और स्पीड ऑफ एनएच कंस्ट्रक्शन जो 9 किलोमीटर पर डे थी वो 37 किलोमीटर पर डे, यानी 4 टाइम बढ़ गई। तो ये रोड सेक्टर की ही अचीवमेंट कितनी बड़ी है, यानी 47 से लेकर 2014 तक जो काम हुआ, इससे 3 गुना, 4 गुना, 8 गुना ये काम हुआ है। जहाँ तक आपने मुझे बताया, एक तो ट्रांसपोर्ट मंत्री के नाते एक काम मैं मानता हूँ कि हमारी सबसे बड़ी सफलता है कि मैं जब मंत्री बना तो करीब 1 करोड़ लोग आदमी आदमी को ढोने का काम करते थे, साइकिल रिक्शा चलते थे। इतना ही नहीं तो कुछ कंधे पे रख के लोगों को खींचते थे। ये अमानवीय प्रथा थी और मानवीय शोषण का प्रतीक था। डॉक्टर राम मनोहर लोहिया जी कहते थे कि मैं जिंदगी भर इस रिक्शा में नहीं बैठूंगा। पंडित दीनदयाल उपाध्याय जी कहते थे कि जिस दिन ये रिक्शा समाप्त हो जाएगा वो देश के इतिहास का सुनहरा दिन होगा।